ನಿಮ್ಮ ಅಂದರೆ ಜನರ ಈ ಕಾಲಘಟ್ಟದ ಮನಸ್ಥಿತಿಗಳು ಸ್ವಲ್ಪ ಈ ಕ್ಯಾಲ್ಕುಲೇಟಿವ್ ಆಗಿದೆ. ದಯವಿಟ್ಟು ಕಲಾವಿದರನ್ನ ಆ ರೀತಿಯಲ್ಲಿ ನೋಡಬೇಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ. ಯಾಕಂದರೆ ನಾವು ತುಂಬ ಸೆನ್ಸಿಟಿವ್, ನಮಗೆ ನಮ್ಮ ಹತ್ರ ಎಷ್ಟು ನಾಲೆಜ್ ಇದೆ, ಎಷ್ಟು ಅನುಭವ ಇದೆ, ಅಷ್ಟರಲ್ಲಿ ಮಾತ್ರ ನಾವು ಸಿನಿಮಾ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿ ಸಲಕ್ಕೂ ಕಲಿತೀವಿ. ಹಾಗಂತ ನಿಮ್ಮ ಮಕ್ಕಳಂತ ಅಂದ್ಕೊಂಡು ಬಿದ್ದಾವಾಗ ಸ್ವಲ್ಪ ಏಳಿಸಿ ನಮ್ಮನ್ನು ಹುರಿದುಂಬಿಸಿ ಇನ್ನೊಂದಿಷ್ಟು ಕಲಾ ಸೇವೆ ಮಾಡುವಂಥ ಭಾಗ್ಯ, ನಿಮ್ಮನ್ನು ಖುಷಿಪಡಿಸುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ. ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಅಂದರೆ ಜನರ ಈ ಕಾಲಘಟ್ಟದ ಮನಸ್ಥಿತಿಗಳು ಸ್ವಲ್ಪ ಈ ಕ್ಯಾಲ್ಕುಲೇಟಿವ್ ಆಗಿದೆ. ದಯವಿಟ್ಟು ಕಲಾವಿದರನ್ನ ಆ ರೀತಿಯಲ್ಲಿ ನೋಡಬೇಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ. ಯಾಕಂದರೆ ನಾವು ತುಂಬ ಸೆನ್ಸಿಟಿವ್, ನಮಗೆ ನಮ್ಮ ಹತ್ರ ಎಷ್ಟು ನಾಲೆಜ್ ಇದೆ, ಎಷ್ಟು ಅನುಭವ ಇದೆ, ಅಷ್ಟರಲ್ಲಿ ಮಾತ್ರ ನಾವು ಸಿನಿಮಾ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿ ಸಲಕ್ಕೂ ಕಲಿತೀವಿ. ಹಾಗಂತ ನಿಮ್ಮ ಮಕ್ಕಳಂತ ಅಂದ್ಕೊಂಡು ಬಿದ್ದಾವಾಗ ಸ್ವಲ್ಪ ಏಳಿಸಿ ನಮ್ಮನ್ನು ಹುರಿದುಂಬಿಸಿ ಇನ್ನೊಂದಿಷ್ಟು ಕಲಾ ಸೇವೆ ಮಾಡುವಂಥ ಭಾಗ್ಯ, ನಿಮ್ಮನ್ನು ಖುಷಿಪಡಿಸುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ. ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಅಂದರೆ ಜನರ ಈ ಕಾಲಘಟ್ಟದ ಮನಸ್ಥಿತಿಗಳು ಸ್ವಲ್ಪ ಈ ಕ್ಯಾಲ್ಕುಲೇಟಿವ್ ಆಗಿದೆ. ದಯವಿಟ್ಟು ಕಲಾವಿದರನ್ನ ಆ ರೀತಿಯಲ್ಲಿ ನೋಡಬೇಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ. ಯಾಕಂದರೆ ನಾವು ತುಂಬ ಸೆನ್ಸಿಟಿವ್, ನಮಗೆ ನಮ್ಮ ಹತ್ರ ಎಷ್ಟು ನಾಲೆಜ್ ಇದೆ, ಎಷ್ಟು ಅನುಭವ ಇದೆ, ಅಷ್ಟರಲ್ಲಿ ಮಾತ್ರ ನಾವು ಸಿನಿಮಾ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿ ಸಲಕ್ಕೂ ಕಲಿತೀವಿ. ಹಾಗಂತ ನಿಮ್ಮ ಮಕ್ಕಳಂತ ಅಂದ್ಕೊಂಡು ಬಿದ್ದಾವಾಗ ಸ್ವಲ್ಪ ಏಳಿಸಿ ನಮ್ಮನ್ನು ಹುರಿದುಂಬಿಸಿ ಇನ್ನೊಂದಿಷ್ಟು ಕಲಾ ಸೇವೆ ಮಾಡುವಂಥ ಭಾಗ್ಯ, ನಿಮ್ಮನ್ನು ಖುಷಿಪಡಿಸುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ. ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಅಂದರೆ ಜನರ ಈ ಕಾಲಘಟ್ಟದ ಮನಸ್ಥಿತಿಗಳು ಸ್ವಲ್ಪ ಈ ಕ್ಯಾಲ್ಕುಲೇಟಿವ್ ಆಗಿದೆ. ದಯವಿಟ್ಟು ಕಲಾವಿದರನ್ನ ಆ ರೀತಿಯಲ್ಲಿ ನೋಡಬೇಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ. ಯಾಕಂದರೆ ನಾವು ತುಂಬ ಸೆನ್ಸಿಟಿವ್, ನಮಗೆ ನಮ್ಮ ಹತ್ರ ಎಷ್ಟು ನಾಲೆಜ್ ಇದೆ, ಎಷ್ಟು ಅನುಭವ ಇದೆ, ಅಷ್ಟರಲ್ಲಿ ಮಾತ್ರ ನಾವು ಸಿನಿಮಾ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿ ಸಲಕ್ಕೂ ಕಲಿತೀವಿ. ಹಾಗಂತ ನಿಮ್ಮ ಮಕ್ಕಳಂತ ಅಂದ್ಕೊಂಡು ಬಿದ್ದಾವಾಗ ಸ್ವಲ್ಪ ಏಳಿಸಿ ನಮ್ಮನ್ನು ಹುರಿದುಂಬಿಸಿ ಇನ್ನೊಂದಿಷ್ಟು ಕಲಾ ಸೇವೆ ಮಾಡುವಂಥ ಭಾಗ್ಯ, ನಿಮ್ಮನ್ನು ಖುಷಿಪಡಿಸುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ. ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಅಂದರೆ ಜನರ ಈ ಕಾಲಘಟ್ಟದ ಮನಸ್ಥಿತಿಗಳು ಸ್ವಲ್ಪ ಈ ಕ್ಯಾಲ್ಕುಲೇಟಿವ್ ಆಗಿದೆ. ದಯವಿಟ್ಟು ಕಲಾವಿದರನ್ನ ಆ ರೀತಿಯಲ್ಲಿ ನೋಡಬೇಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ. ಯಾಕಂದರೆ ನಾವು ತುಂಬ ಸೆನ್ಸಿಟಿವ್, ನಮಗೆ ನಮ್ಮ ಹತ್ರ ಎಷ್ಟು ನಾಲೆಜ್ ಇದೆ, ಎಷ್ಟು ಅನುಭವ ಇದೆ, ಅಷ್ಟರಲ್ಲಿ ಮಾತ್ರ ನಾವು ಸಿನಿಮಾ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿ ಸಲಕ್ಕೂ ಕಲಿತೀವಿ.
ಹಾಗಂತ ನಿಮ್ಮ ಮಕ್ಕಳಂತ ಅಂದ್ಕೊಂಡು ಬಿದ್ದಾವಾಗ ಸ್ವಲ್ಪ ಏಳಿಸಿ ನಮ್ಮನ್ನು ಹುರಿದುಂಬಿಸಿ ಇನ್ನೊಂದಿಷ್ಟು ಕಲಾ ಸೇವೆ ಮಾಡುವಂಥ ಭಾಗ್ಯ, ನಿಮ್ಮನ್ನು ಖುಷಿಪಡಿಸುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ. ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಅಂದರೆ ಜನರ ಈ ಕಾಲಘಟ್ಟದ ಮನಸ್ಥಿತಿಗಳು ಸ್ವಲ್ಪ ಈ ಕ್ಯಾಲ್ಕುಲೇಟಿವ್ ಆಗಿದೆ. ದಯವಿಟ್ಟು ಕಲಾವಿದರನ್ನ ಆ ರೀತಿಯಲ್ಲಿ ನೋಡಬೇಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ. ಯಾಕಂದರೆ ನಾವು ತುಂಬ ಸೆನ್ಸಿಟಿವ್, ನಮಗೆ ನಮ್ಮ ಹತ್ರ ಎಷ್ಟು ನಾಲೆಜ್ ಇದೆ, ಎಷ್ಟು ಅನುಭವ ಇದೆ, ಅಷ್ಟರಲ್ಲಿ ಮಾತ್ರ ನಾವು ಸಿನಿಮಾ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿ ಸಲಕ್ಕೂ ಕಲಿತೀವಿ. ಹಾಗಂತ ನಿಮ್ಮ ಮಕ್ಕಳಂತ ಅಂದ್ಕೊಂಡು ಬಿದ್ದಾವಾಗ ಸ್ವಲ್ಪ ಏಳಿಸಿ ನಮ್ಮನ್ನು ಹುರಿದುಂಬಿಸಿ ಇನ್ನೊಂದಿಷ್ಟು ಕಲಾ ಸೇವೆ ಮಾಡುವಂಥ ಭಾಗ್ಯ, ನಿಮ್ಮನ್ನು ಖುಷಿಪಡಿಸುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ. ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.